ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬರೀ ಬೆಳಿಗ್ಗೆ 8 ಗಂಟೆ ಆಗಿ ಬಂದೈತ್ರಿ. ಟೈಮ್ ನೋಡಿಲ್ಲ ನಾನು. 8 ಗಂಟೆ ಆಗಿ ಬಂದಿರ್ಬೇಕು. 7:30ಗೆ ಜಳಕಕ್ಕೆ ಹೋಗಿದ್ದೆ. 7:30 ಆಗಿತ್ತಲ್ಲ? ಇಲ್ಲ, ಈಗ 7:30 ಆಗೈತಿ, ಸಾರಿ. ನಾನು ಜಳಕ ಮಾಡಿ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ ರೀ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇವತ್ತು ಪಟ್ ಅಂತ ಒಂದು 5 ನಿಮಿಷ ಒಳಗೆ ಜುನ್ಕದ ವಡಿ ಮತ್ತು ಚಪಾತಿ ಕೋಸಂಬರಿ ಅಷ್ಟೇ ಮಾಡ್ಕೊಂತೀನಿ ರೀ. ಮತ್ತು ಕಾಯಿಪಲ್ಯ ತರಕ್ಕೆ ಹೋಗ್ಬೇಕು. ಇವತ್ತು ಬುಧವಾರ ಐತ್ಲ. ಪಟ ಪಟ ಅಡುಗೆ ಮುಗಿಸಿ ಎಲ್ಲರಿಗೂ ಉಣಿಸಿ, ಅಂದ್ರೆ ಊಟಕ್ಕೆ ಕೊಟ್ಟು ನಾನು ಹೋಗಿ ಕಾಯಿಪಲ್ಯ ತರಬೇಕ್ರಿ. ಈಗ ಜುನ್ಕದ ವಡಿನ ಸಿಂಪಲ್ಲಾಗಿ ಪಟ್ ಅಂತೇಳಿ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣ್ರಿ. ಅಂದ್ರೆ ರೆಸಿಪಿ ಶೇರ್ ಮಾಡ್ಕೊತೀನಿ, ಭಾಳ ಸಿಂಪಲ್ ಆಗಿರಿ. ಫಸ್ಟಿಗೆ ಉಳ್ಳಾಗಡ್ಡಿ ಮತ್ತು ಕಟ್ ಮಾಡಿ ಇಟ್ಕೊತೀನಿ, ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಒಂದು ಸ್ವಲ್ಪ ಒಂದು ಬಟ್ಲ ಕಡ್ಲಿ ಹಿಟ್ಟಿದ್ಬಿಟ್ರೆ ಮನೆ ಮಂದಿಗೆ ಆಗುವಷ್ಟೆಲ್ಲ ಪಲ್ಯ ಮಾಡ್ಕೋಬೋದ್ರಿ. ಈ ಫಸ್ಟಿಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ. ಮುಂಜಾನೆ ಎದ್ದ ಕೂಡಲೇ ಫುಲ್ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಅಡುಗೆ ಕೆಲ್ಸದ್ದನ್ನೇ ತಲೆಯೊಳಗೆ ತುಂಬಿರ್ತೈತಿ, ಏನು ಮಾಡಬೇಕು ಏನು ಮಾಡ್ಬೇಕು. ನನಗೂ ಹಂಗೆ ಆಗ್ತೈತಿ. ಈಗ ಪೇಸ್ಟ್ ಮಾಡ್ಕೊತೀನಿ ರೀ. ಜುನ್ಕಕ್ಕೆ ಹಾಕಾಕ ಒಂದಿಷ್ಟ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು. ರುಬ್ಬಿ ಹಾಕೋದ್ರಿಂದ ರೀ ಮಕ್ಕಳು ತಿಂತಾರ ಇಲ್ಲ ಎತ್ತಿ ಇಡ್ತಾರೆ, ಅದಕ್ಕಂತ ರುಬ್ಬಿ ಹಾಕ್ತೀನಿ ನಾನು. ಸ್ವಲ್ಪ ಕರ್ಬೇವು ಹಾಕಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕೊಂಡ್ಬಿಡ್ಬೇಕು. ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ, ಮತ್ತು ನೆಕ್ಸ್ಟ್ ಟೈಮ್ ಎದಕ್ಕಾರ ಹಾಕಕ್ಕೆ ಬರ್ತೈತಿ. ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ ಹಾಕೊಂಡ್ಬಿಡ್ತೀನಿ. ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ರೀ ನಾವು ಚೌಳಿಕಾಯಿ ಪಲ್ಯಕ್ಕೆ ಹಾಕ್ಬೋದು, ಮತ್ತು ಅವರಿಕಾಯಿ ಪಲ್ಯಕ್ಕೂ ಹಾಕ್ಬೋದು, ಟೇಸ್ಟ್ ಆಗುತ್ತೆ ರೀ. ಮತ್ತು ಜುನ್ಕಕ್ಕೂ ಹಾಕ್ಬೋದು, ಮತ್ತು ಇದು ಸೋರೆಕಾಯಿ ಪಲ್ಯ ಮಾಡ್ತೀವಲ್ರಿ, ಅದಕ್ಕೂ ಹಾಕ್ಬೋದು.
ಹಾಗಾದ್ರೆ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ. ಇಲ್ಲಿ ಒಂದು ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಒಂದು 2 ಚಮಚ ಅಷ್ಟು ಎಣ್ಣೆ ಹಾಕ್ಕೊತೀನಿ. ಈಗ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕಿ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ಅಂದರೆ ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕ್ಕೊತೀನಿ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಅಜ್ವೈನ್ ಹಾಕೋಬೇಕ್ರಿ. ಅವಾಗ ಟೇಸ್ಟ್ ಆಗುತ್ತದು ಜುನ್ಕದ ವಡಿ. ಮತ್ತು ಕಡ್ಲೆ ಹಿಟ್ಟು ಯೂಸ್ ಮಾಡ್ತೀವಲ್ರಿ, ಗ್ಯಾಸ್ಟ್ರಿಕ್ನು ಆಗಂಗಿಲ್ಲ ಅಜ್ವೈನ್ ಹಾಕೋದ್ರಿಂದ. ಹಿಂಗಿದ್ರೆ ಹಿಂಗನೂ ಹಾಕೋಬೇಕ್ರಿ. ನಾನು ಭಾಳ ದಿವಸದಿಂದ ತಂದಿಲ್ಲ, ತರಬೇಕಾಗೈತಿ. ಇದನ್ನ ಹಾಕಿ ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿಟ್ಟಿದ್ರೆ ಹಾಕಿಬಿಡ್ಬೇಕು. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಉಳ್ಳಾಗಡ್ಡಿ ಚಲೋತ್ನಾಗೆ ಇದು ಆಗಬೇಕು. ಈಗ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿದ್ದೀನಿ. ಮತ್ತು ಇದು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಸ್ವಲ್ಪ ಉಳ್ಳಾಗಡ್ಡಿ ಹುರಿದ್ಮೇಲೆ ಹಾಕ್ಬೇಕದು. ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಅದು ಪೇಸ್ಟ್ ಮಾಡಿ ಇಟ್ಟಿದ್ದು ಹಾಕ್ಬೇಕಾಗುತ್ತೆ. ಈ ಕಡೆ ಉಳ್ಳಾಗಡ್ಡಿ ಹುರಿ ಮಟ ನಾನು ಸ್ವಲ್ಪ ಕಡ್ಲೆ ಹಿಟ್ಟನ್ನ ನೀರೊಳಗೆ ಹಾಕ್ಬಿಟ್ಟೆ ಕಲ್ಸ್ಕೊಂತಿದ್ರೆ. ಅಂದ್ರೆ ಈ ರೀತಿ ಮಾಡೋದ್ರಿಂದ ಗಂಟಾಗಂಗಿಲ್ಲ ಅದಕ್ಕಂತೇಳಿ. ಎಷ್ಟು ಮಾಡ್ಕೊಂತೀವಲ್ರಿ ಅಂದ್ರೆ ಜುನ್ಕದ ವಡಿ ಅಷ್ಟೇ ಕಡ್ಲೆ ಹಿಟ್ಟು ತಗೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಬಟ್ಲಷ್ಟೇ ತಗೊಂಡಿದ್ದೀನಿ. ಇಷ್ಟಕ್ಕನ್ನ ಬೇಕಾದಂಗೆ ನಾಲ್ಕೈದು ಜನ ಊಟ ಮಾಡ್ಬೋದ್ರಿ ಒಂದು ಬಟ್ಲಕ್ಕ. ಅಂದ್ರೆ ಒಂದು ಬಟ್ಲು ಹಿಟ್ಟು ತೊಗೊಂಡ್ಬಿಟ್ರೆ. ಈಗ ನೀರು ಹಾಕ್ಬಿಟ್ಟು ಗಂಟು ಇಲ್ಲಾರ್ದಂಗ ಕಲ್ಸ್ಕೋಬೇಕಾಗುತ್ತೆ. ಇದು ಮನೆಯೊಳಗೆ ಬೀಸಿದ್ದ ಕಡ್ಲಿ ಹಿಟ್ಟು ಐತ್ರಿ. ಈ ಕಡೆ ಉಳ್ಳಾಗಡ್ಡಿ ಸ್ವಲ್ಪ ಹುರಿದಾವ ನೋಡ್ರಿ. ಹಸಿಮೆಣಸಿನ್ಕಾಯಿ ರುಬ್ಬಿಟ್ಟಿದ್ದೀವಲ್ಲ ಪೇಸ್ಟ್, ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕ್ಬಿಟ್ಟು ಅದನ್ನ ಹಾಕ್ತೀನಿ. ಇದು ಪೂರ್ತಿ ಹಾಕಂಗಿಲ್ಲ ರೀ, ಸ್ವಲ್ಪ ಹಾಕ್ತೀನಿ, ಅರ್ಧ ಹಾಕ್ತೀನಿ, ಅರ್ಧ ಎತ್ತಿಟ್ಕೊಂತೀನಿ. ಮತ್ತೆ ನೆಕ್ಸ್ಟ್ ಯಾವ್ದು ಪಲ್ಯ ಮಾಡಿದಾಗ ಹಾಕಕ್ ಬರ್ತೈತಿ. ಯಾಕಂದ್ರೆ ಸ್ವಲ್ಪ ಹಾಕಿಬಿಟ್ರೆ ಸಣ್ಣ ಆಗಂಗಿಲ್ಲ ಅಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನಷ್ಟ ಎತ್ತಿಡ್ತೀನಿ. ಹಂಗ ಖುಲ್ಲಾ ಇಡಾಕ್ ಹೋಗ್ಬಾರ್ದು. ಅದು ಒಂದ್ ಡಬ್ಬಿ ಒಳಗೆ ಹಾಕ್ಬಿಟ್ಟು ಮುಚ್ಚಿ ಫ್ರಿಜ್ ಒಳಗೆ ಇಟ್ಬಿಟ್ರೆ ಒಂದ್ ನಾಲ್ಕೈದು ದಿವಸ ಇಟ್ಕೋಬಹುದ್ರಿ, ಯೂಸ್ ಮಾಡಕ್ ಆಗುತ್ತ. ಈಗ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬೇಕು.
ಹುಣ್ಸೆ ಹಾಕಿ ಸ್ವಲ್ಪ ಹುರ್ಕೋಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಚಲೋತ್ನ ಹುರ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಒಂದು ಬಟ್ಲಷ್ಟು ನೀರು ಹಾಕ್ಬೇಕ್ರಿ. ಒಂದು ಬಟ್ಲ ಕಡ್ಲಿ ಹಿಟ್ಟು ತೊಗೊಂತೀವಲ್ಲ ನಾವು, ಒಂದು ಬಟ್ಲಷ್ಟು ನೀರು ಹಾಕಬೇಕು. ಮತ್ತು ಕಲ್ಸಾಕ ಒಂದು ಬಟ್ಲ ಯೂಸ್ ಮಾಡಿರ್ತೀವಲ್ಲ, ಒಂದು ಬಟ್ಲ ಕಡ್ಲಿ ಹಿಟ್ಟಿಗೆ ಎರಡು ಬಟ್ಲ ನೀರು ತೊಗೊಂಡ್ರೆ ಸಾಕಾಗುತ್ತೆ. ಇದು ಕುದಿ ಬರೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ. ಬ್ಯಾಸಿಗೆ ಒಳಗಾದ್ರೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿಬಿಟ್ಟು ಮಾಡ್ಕೊಂಡ್ಬಿಟ್ರೆ ಒಂದು ಇಡೀ ದಿವಸ ಹಸಂಗಿಲ್ಲ ರೀ, ಅಂದ್ರೆ ಕೆಡಂಗಿಲ್ಲ. ಈಗೇನು ತಣ್ಣಗೈತಲ್ರಿ, ಅಂದ್ರೆ ಕ್ಲೈಮ್ಯಾಕ್ಸ್, ನಾನು ಹುಣಸೆ ಹಣ್ಣು ಹಾಕಕ್ಕೆ ಹೋಗಿಲ್ಲ. ಬ್ಯಾಸಿಗೆ ಒಳಗಾದ್ರೆ ಅಂದ್ರೆ ಬಿಸಿಲು ಜಾಸ್ತಿ ಇದ್ದಾಗ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಮಾಡ್ಕೋಬೇಕ್ರಿ. ಬೆಳಗ್ಗೆ ಜಲ್ದಿ ಮಾಡಿಬಿಟ್ರು ಸಂಜೆ ರಾತ್ರಿ ಮಟನು ಅದು ಕೆಡಂಗಿಲ್ಲ. ಈಗ ಇದು ಒಗ್ಗರಣೆ ಕುದಿಯಾಕತ್ತೈತಲ್ರಿ, ಇಲ್ಲಿ ಏನು ಕಲಸಿಟ್ಟಿದೀವಲ್ಲ ಕಡ್ಲಿ ಹಿಟ್ಟ, ಸ್ವಲ್ಪ ಸ್ವಲ್ಪ ಹಾಕೊಂತ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕು. ಒಮ್ಮೆ ಹಾಕಿ ಮಿಕ್ಸ್ ಮಾಡಕ್ಕೆ ಹೋಗ್ಬಾರ್ದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡ್ಬೇಕ್ರಿ. ಅವಾಗ ಗಂಟು ಆಗಂಗಿಲ್ಲ ಅದು. ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡು ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ ಇದು. ಅವಾಗೆಲ್ಲ ಉಂಗೋಯ್ತೈತಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಸಣ್ಣ ಮಾಡಿ ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ. ಈಗ ಒಂದು ನಿಮಿಷ ಮುಚ್ಚಿಟ್ಮೇಲೆ ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಬೆಂದಿರ್ತೈತಿ ಆಲ್ಮೋಸ್ಟ್ ಎಲ್ಲ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಟ್ಟು ಅದೇ ಪ್ಲೇಟಿಗೆ ಹಾಕ್ಬಿಡಂದ್ರಿ ಅದು. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ತಣ್ಣಗೆ ಹಾಕ್ಬಿಟ್ರೆ ಆಯಿತು, ಅದು ಮಸ್ತಾಗಿ ರೆಡಿ ಆಗುತ್ತೆ ರೀ. ಇದ್ರ ಮೇಲೆ ಬೇಕಂದ್ರೆ ಸ್ವಲ್ಪ ಹಸಿ ಕೊಬ್ಬರಿ, ಕೊತ್ತಂಬರಿ ಮತ್ತು ಕಸ್ಕಸಿ, ತಮ್ಗೆ ಯಾವ್ದು ಇಷ್ಟ ಅಲ್ರಿ, ಅಂದ್ರೆ ಯಾವ್ದು ಇಷ್ಟ ಅಲ್ಲ ಅದು ಹಾಕಿದ್ರೆ ನಡಿತೈತಿ. ಸ್ವಲ್ಪ ಎಳ್ಳು ಹಾಕ್ತೀನಿ ರೀ. ಮ್ಯಾಲೆ ಸ್ವಲ್ಪ ಹುರಿದಿಟ್ಟಿದ್ದು ಎಳ್ಳು ಹಾಕ್ಬಿಡ್ತೀನಿ ರೀ. ಹಸಿ ಕೊಬ್ಬರಿ ಹಾಕಿದ್ರೂ ಮಸ್ತ್ ಆಗುತ್ತೆ ರೀ. ಬಟ್ ನನ್ನ ಕಡೆ ಹಸಿ ಕೊಬ್ಬರಿ ಇಲ್ಲಲ್ಲ. ಮತ್ತು ಜಾಸ್ತಿನೂ ಯೂಸ್ ಮಾಡಂಗಿಲ್ಲ ರೀ ನಾವು ಹಸಿ ಕೊಬ್ಬರಿ. ಬೆಂಗಳೂರು ಸೈಡ ಮತ್ತು ಆ ಕಡೆ ಎಲ್ಲ ಮಲ್ನಾಡು ಸೈಡ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಯಾವಾಗಲೂ ಮನೆಯೊಳಗೆ ಹಸಿ ಕೊಬ್ಬರಿ ಇರ್ತೈತಿ, ನಮ್ಮ ಕಡೆ ಅಂತೂ ಇರಂಗಿಲ್ಲ. ಹಿಂಗಾಗಿ ನಾನು ಎಳ್ಳು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿನೂ ಹಾಕಿಬಿಡ್ತೀನಿ ರೀ. ನೆನಪಾಗಲ್ಲ ನನಗೆ ಒಂದೊಂದು ಸಲ ಫುಲ್ ಏನು ಹಾಕಬೇಕು ಏನು ಬಿಡಬೇಕು ಅಂತೇಳಿ. ಏನಾದ್ರು ಬೇರೆ ವಿಚಾರ ಮಾಡಮ್ದಾಗ ಇದು ನೆನಪು ಹಾರ್ಬಿಡ್ತೈತಿ. ಕೊತ್ತಂಬರಿ ಹಾಕಿ ಚಲೋ ಕಾಣ್ತೈತ್ರಿ ಮತ್ತು ಟೇಸ್ಟ್ನೂ ಆಗುತ್ತೆ. ಕೊತ್ತಂಬರಿ ಒಗ್ಗರಣೆ ಒಳಗೆ ಹಾಕಬೇಕಿತ್ತು, ಬಟ್ ನೆನಪಾಗಿಲ್ಲ ಅವಾಗನು.
ಈಗ ಮಸ್ತಾಗೆ ರೆಡಿ ಆಗೈತೆ ನೋಡ್ರಿ ಜುನ್ಕದ ವಡಿ. ಕಟ್ ಮಾಡ್ಕೊತೀನಿ ಆಮೇಲೆ. ಜುನ್ಕದ ವಡಿ ಯಾವ ಥರ ಬಂದವು ಅಂದ್ರೆ ಅವಸರದಾಗ ಸರಿಯಾಗಿ ಕಟ್ ಮಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ತನ್ನೊಂದು ಸ್ಕೂಲ್ ಟೈಮ್ ಆಗಿತ್ತು ಅಂತೇಳಿ. ಇವತ್ತು ಜಲ್ದಿ ಹೋಗಿ ಯಾರಕ್ಕೆ ಫ್ರೆಂಡ್ ಜೊತೆ ನಡ್ಕೋತ ಹೋದ್ನಂತೇಳಿ ಜಲ್ದಿ ಹೋದ್ಲು. ಈ ಕಡೆ ಕೋಸಂಬರಿ ರೆಡಿ ಆಗೈತೆ ನೋಡ್ರಿ. ಇನ್ನು ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣ್ಣೋಣಂತೆ. ಚಪಾತಿ ಮಾಡೋದಾಯ್ತು. ಇವತ್ತ ಒಟ್ಟು ಒಮ್ಮೆ ಮಾಡಿಬಿಟ್ಟಾರೆ. ನಿನ್ನೆ ಅಂತೂ 3-4 ಸಲ ಮಾಡೋದಾಗೈತಿ, ಅದಕ್ಕೆ ಇವತ್ತು ಒಂದು ಸಲಕ್ಕೆ ಎಲ್ಲ ಮಾಡಿಬಿಟ್ಟಿದ್ದೀನಿ. ಅವ್ರಿಗೆ ಮೊಸರು ಇದ್ರೇ ಚಲೋ ಹತ್ತೈತಿ.
ಅದ್ರ ಮ್ಯಾಗ ಹಾಕ್ರಿ.
ಮ್ಯಾಗ ಬೇಡ, ಸೈಡಿಗೆ ಮ್ಯಾಲೆ ಹಾಕ್ರೆ ಸಾಕು. ಈಗ ಹೋಗಿ ಕಾಯಿಪಲ್ಯ ತಂದೆ ನೋಡ್ರಿ. ತಂದ್ಬಿಟ್ಟ ಇದನ್ನ ಎಲ್ಲ ತೆಗೆದ ಇಟ್ಟು ಸೋಸ್ಬಿಟ್ಟ ಅರ್ಬಿ ತೊಳಿಬೇಕು. ಹೆಣ್ಮಕ್ಳಿಗೆ ಕೆಲಸ ಹೆಂಗೆ ಗೊತ್ತಂದ್ರೆ ಎಷ್ಟು ಮಾಡಿದ್ರು ಮುಗಿದೇ ಇಲ್ಲ. ನಂದು ಅಷ್ಟೇ ಅಲ್ರಿ, ಎಲ್ಲ ಹೆಣ್ಮಕ್ಳದ್ದು ಅಷ್ಟೇ. ಮನೆ ಕೆಲಸ ಹೆಂಗೆ ಗೊತ್ತಂದ್ರೆ ಮುಗಿದ ಕೆಲಸ ಅದು. ಬೆಳಗ್ಗೆ ಸಂಜೆಗೆ ಮಧ್ಯಾಹ್ನ ಯಾವಾಗಲೂ ಇದ್ದೇ ಇರ್ತೈತಿಲ್ಲ, ಏನು ಮಾಡೋಕ್ಕಾಗಲ್ಲ, ಮಾಡ್ತಾ ಇರೋದು. ಕಲ್ಲಂಗಡಿ ಈಗ ಬರಾಕ ಸ್ಟಾರ್ಟ್ ಆಗೈತ್ರಿ. ಮನಸ್ಸಲ್ಲಿ ಅಂತ ತಂದಿದ್ದು, ಅವ್ನಿಗೆ ಕಲ್ಲಂಗಡಿ ಅಂದ್ರೆ ಭಾಳ ಇಷ್ಟ ಅಲ್ಲ. ಒಳಗೆ ಹೆಂಗೈತೆ ಅಂತ ಗೊತ್ತಿಲ್ಲ, ಅವ್ರು ಕಟ್ ಮಾಡಿನೂ ಕೊಟ್ಟಿಲ್ಲ ರೀ. ಕಟ್ ಮಾಡಿದ್ಮೇಲೆ ವೈಟ್ ಐತೋ ಕೆಂಪು ಐತೋ ಅದನ್ನೂ ಗೊತ್ತಿಲ್ಲ. ನೋಡೋಣ ಹೆಂಗೆ ಅನಿಸ್ತೈತಿ. ಕಟ್ ಮಾಡಿದ್ಮೇಲೆ ಚಲೋ ಬಂತಂದ್ರೆ ನಮ್ಮ ಅದೃಷ್ಟ, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ಮೆಂತಿ ಪಲ್ಯ ಹಾಗಾದ್ರೆ ಎಷ್ಟು ಮಸ್ತ್ ಐತಿ. 10 ರೂಪಾಯಿಗೆ 3 ಕಟ್ಟ. ಇದೊಂದು ವಾರ ಸಿಗ್ತೈತ್ರಿ, ಮುಂದಿನ ವಾರದಿಂದ ಕಮ್ಮಿ ಹಾಕೊಂತ ಹೋಗ್ತೈತಿ. ಯಾಕಂದ್ರೆ ಬ್ಯಾಸ್ಗಿ ಚಾಲೂ ಆಗ್ತೈತಿ ಅಂದ್ರೆ ನೀರಂತೂ ಎಲ್ಲಿ ಸಿಗಂಗಿಲ್ಲ ಜಾಸ್ತಿ. ಅವಾಗ 10 ರೂಪಾಯಿಗೆ ಒಂದೇ ಸೂಟ್ ಕೊಡ್ತಾರು. ಈಗ 3 ಸೂಟ್ ಸಿಕ್ಕಾವ ನೋಡ್ರಿ. ಮತ್ತೆ ನಿಂಬೆಹಣ್ಣು ತಂದಿದ್ದೀನಿ ಜಾಸ್ತಿ ಸ್ವಲ್ಪ, ಅಂದ್ರೆ ಒಂದು 20 ರೂಪಾಯಿದು ನಿಂಬೆಹಣ್ಣು. ಹೋದ ವಾರ ತಂದಿದ್ದಿಲ್ಲಲ್ರಿ, ಅದಕ್ಕೆ ಖಾಲಿ ಆಗ್ಬಿಟ್ಟಿದ್ದು. ನಮ್ಮ ಮನೆಯೊಳಗೆ ಸ್ವಲ್ಪ ನಿಂಬೆಹಣ್ಣು ಜಾಸ್ತಿ ಹತ್ತಾವ, ಉಪ್ಪಿಟ್ಟ ಅವಲಕ್ಕಿ ಏನು ಮಾಡ್ರೂ ಬೇಕಾಗ್ತಾವು. ಮತ್ತು ಬ್ಯಾಸ್ಗೆ ಬಂದ್ರಂತೂ ನಿಂಬೆಹಣ್ಣು ಸಿಗೋದೇ ಇಲ್ಲ. ಹಂಗಾಗಿ ಇಷ್ಟ ತಂದಿದ್ದೀನಿ, ಒಂದು 20 ರೂಪಾಯಿ ತಂದಿದ್ದೀನಿ. 20 ರೂಪಾಯಿ 20 ಹಣ್ಣು ಕೊಟ್ಟಾರು. ಕಾಯಿಪಲ್ಯ ತರೋದು ಹೆಂಗಾರೆ ಅಲ್ರಿ, ಅದನ್ನೆಲ್ಲ ಬಿಡಿಸಿ ಅವಕ್ಕೆ ಜಾಗದಾಗ ಇಡೋದ ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಬೆಳ್ಳುಳ್ಳಿ ಅಂತೂ ಎಲ್ಲಿ ಸಿಗಾಕತ್ತಿಲ್ಲ ರೀ. ಎಲ್ಲ ಜವಾರಿ ಬೆಳ್ಳುಳ್ಳಿ ಹೆಂಗೆ ಗೊತ್ತೇನ್ರಿ, ಒಳಗೆಲ್ಲ ಸತ್ತಾವ ಅನಿಸ್ತಾವ. ನಮ್ಮ ಕಡೆ ಅಂತಾರು ಸತ್ತಾವ ಅಂತಾರು. ಅಂದ್ರೆ ಅವು ಏನು ಹೇಳ್ಬೇಕು ನಂಗೆ ಗೊತ್ತೇ ಇಲ್ಲ. ಅದು ಪೂರ್ತಿ ಎಲ್ಲ ಮೆತ್ತಗೆ ಆಗ್ಬಿಟ್ಟಿರ್ತಾವಲ್ರಿ, ಅವಕ್ಕೆ ಹಂಗೆ ಅಂತಾರು. ಹುಡುಗಾಡ್ಬಿಟ್ಟ ತಂದಿದ್ದೀನಿ ಒಂದು ಪಾವು ಕಿಲೋ, 100 ರೂಪಾಯಿ ಪಾವು ಕಿಲೋ ಅಂತ. ಏನು ತಿನ್ನೋದು ಹೇಳಿ. ಮತ್ತು ಬೀಟ್ರೂಟ ಏನಪ್ಪ ಈ ಥರ ವಿಚಿತ್ರ ಅದಾವ ಅಂತ ಅನ್ನಕತ್ತಿರ್ಬೇಕು. ಇವು ಗೊಬ್ಬರ ಗಿಬ್ಬರ ಏನೂ ಹಾಕಿರಲ್ಲಲ್ರಿ, ಅದಕ್ಕೆ ಈ ಥರ ಬೆಳಿತಾವು. ಗೊಬ್ಬರ ಹಾಕ್ಬಿಟ್ರೆ ಸ್ವಲ್ಪ ಚಲೋತ್ನಾಗಿ ಚಂದ ಬೆಳಿತಾವು. ನಾನು ಇಲ್ಲಿ ಮತ್ತು ರೈತರು ತಂದಿರ್ತಾರಲ್ರಿ, ನಾವೆಲ್ಲ ಚಲೋ ಚಲೋ ನೋಡ್ಕೊಂತ ಹೋದ್ರೆ ಹೆಂಗೆ ಆಗುತ್ತೆ? ನೋಡಾಕ ಹೆಂಗೈತೆ ಅಂತ ಇಂಪಾರ್ಟೆಂಟ್ ಅಲ್ಲ, ಒಳಗಂತೂ ಚಲೋ ಇದ್ದೇ ಇರ್ತೈತಲ್ಲ, ಗೊಬ್ಬರ ಹಾಕಿರಲ್ಲ, ಅದಕ್ಕಂತ ಈ ಥರ ಇದ್ದಿದ್ದು ತಂದಿದ್ದೀನಿ. ಈ ಬಟಾಟಿ ಮತ್ತು ಬೆಂಡೆಕಾಯಿ, ಬೀನ್ಸ್, ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊತೀನಿ ಆಮೇಲೆ. ಫಸ್ಟಿಗೆ ಹಾಗಾದ್ರೆ ಸೋರೆಕಾಯಿ ಇದನ್ನೂ ಅಷ್ಟೇ ಈ ಥರ ಬರ್ತೈತಿ. ಅದ್ರ ಪಲ್ಯ ಮಾಡಕ್ಕೆ ಚಲೋ ಆಗ್ತೈತಿ ಅಂತ ಹೇಳಿ ತಂದಿದ್ದೀನಿ ರೀ. ಪಲ್ಯ ಚಲೋ ಆಗ್ತೈತಿ ಇದ್ರದ್ದು. ಮತ್ತು ಬಟಾಣಿ ತಂದಿದ್ದೀನಿ 1 ಕೆಜಿ. ಇವನ್ನ ಸುಲಿದ್ಬಿಟ್ಟು ಸ್ಟೋರ್ ಮಾಡ್ಕೊತೀನಿ ರೀ. ಮೊನ್ನೆ 15-20 ದಿವಸ, ತಿಂಗಳಾಗಕ್ಕೆ ಬಂತು, 1 ಕೆಜಿ ತಂದಿದ್ದೆ. ಇವತ್ತು 1 ಕೆಜಿ ತಂದಿದ್ದೀನಿ. ಈ 1 ಕೆಜಿ ತಂದ್ರೂ ಒಂದು ಅರ್ಧ ಕೆಜಿ ಅಂತಲ ಸೊಪ್ಪಿನೇ ಇರ್ತಾವೆ, ಎಲ್ಲ ವೇಸ್ಟನ್ನ ಏನು ಮಾಡೋಕ್ಕಾಗಲ್ಲ. ಸುಲ್ದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಯಾವಾಗಾರ ನಮ್ಗೆ ಪಲಾವ್ ಮತ್ತು ಪಲ್ಯ ಮಾಡಕ್ಕೆ ಬರ್ತೈತೆ ಅಂತ ತಂದಿದ್ದೀನಿ. ಇದೊಂದು ವಾರ ಸಿಗ್ತೈತ್ರಿ, ಮುಂದಿನ ವಾರ ಒಂದು ಸಿಗ್ತೈತೆ ಅಂತ ಬಂದ್ ಆಕೈತೆ ಅಂತ ಹೇಳತ್ತಿದ್ರು ಅವ್ರು ತೋಳರು. ಇನ್ನೊಂದು 2 ಕೆಜಿ ಒಯ್ದು ಬಿಡ್ರಿ ಈಗ ಅಂತ ಹೇಳಿ. ಅಷ್ಟು ರೊಕ್ಕ ಕೊಟ್ಟು ಎಲ್ಲಿಂದ ತರೋದ್ರಿ? ಇದಕ್ಕನ 50 ರೂಪಾಯಿ. ಇದು ಒಯ್ದಿದ್ ರೊಕ್ಕೆಲ್ಲ ಕಾಯಿಪಲ್ಯದ ಬರೇ ಬಟಾಣಿಗೆ ಹಾಕ್ಬೇಕಾಗುತ್ತೆ. ಇಷ್ಟ ತಂದು ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ. ಕೊತ್ತಂಬರಿ ಎಲ್ಲ ಈ ಥರ ಸ್ವಲ್ಪ ಹೂವು ಆದಂಗೆ ಆಗೈತಿ, ಇರಲಿ, ಸ್ಮೆಲ್ ಚಲೋ ಐತೆ ಅಂತೇಳಿ ತಂದಿದ್ದೀನಿ. ಮತ್ತು ಪುದೀನ, ಪುದೀನ ಚಟ್ನಿ ಮಾಡಕ್ಕೆ ಬರ್ತೈತಲ್ಲ, ಪುದೀನ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಮಾಡಿ ಇಟ್ಬಿಟ್ರೆ ಅದಕ್ಕೆ ಹಾಕಕ್ಕೆ ಬರ್ತೈತಿ. ಫ್ಲವರ್ ಮತ್ತು ಏನು ತರ್ಬೇಕಂತ ಬಿಟ್ಟು ಬಂದೆ. ಇದು ಕ್ಯಾಪ್ಸಿಕಮ್ ಬಿಟ್ಟು ಬಂದಿದ್ದೀನಿ. ಇದು ಹಸಿ ಟೊಮೆಟೊ ತಂದಿದ್ದೀನಿ. ಇದ್ರದ್ದು ಚಟ್ನಿ ಭಾಳ ಮಸ್ತ್ ಆಗುತ್ತೆ ಮತ್ತು ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತಾವೆ. ಹಸಿ ಟೊಮೆಟೊ ಚಟ್ನಿನೂ ಮಾಡ್ಬೋದು ರೀ, ಹಣ್ಣು ಟೊಮೆಟೊ ಚಟ್ನಿನೂ ಮಾಡ್ಬೋದು. ನಾನು ಭಾಳ ದಿವಸದಿಂದ ಮಾಡಿಲ್ಲ, ಮಾಡ್ಬೇಕು ಅನ್ಕೊಂತೀನಿ. ಏ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗ್ತಾವ, ಹೋಲ್ ಬಿಡು ಅಂತ ಹೇಳಿ ಬಿಟ್ಬಿಡ್ತೀನಿ. ಈ ವಾರದಾಗ ಬೆಳ್ಳುಳ್ಳಿದು, ಸಾರಿ, ಹಸಿ ಟೊಮೆಟೊ ಚಟ್ನಿನೂ ಮಾಡಿ ತೋರಿಸ್ತೀನಿ ಮತ್ತು ಹಣ್ಣು ಟೊಮೆಟೊ ಚಟ್ನಿನೂ ಮಾಡಿ ತೋರಿಸ್ತೀನಿ ರೀ. ಅಂದ್ರೆ ರೆಸಿಪಿ ಶೇರ್ ಮಾಡ್ಕೊತೀನಿ. ಇವತ್ತ ಬೆಳಗ್ಗೆ ಮನು ನೆನಪು ಮಾಡಿದ್ದೆ ಹಸಿ ಟೊಮೆಟೊ ಚಟ್ನಿ ಮಾಡಂತೇಳಿ, ಅದಕ್ಕೆ ನೆನಪಾಯ್ತಾ ಮತ್ತೆ ತೊಗೊಂಡು ಬಂದೆ ಒಂದು ಅರ್ಧ ಕೆಜಿ. ಇದು ಪಲ್ಯನೂ ಮಾಡ್ಬೋದು, ಅದನ್ನು ಮಸ್ತ್ ಆಕೈತ್ರಿ ಹಸಿ ಟೊಮೆಟೊದು. ಈಗ ಕಾಯಿಪಲ್ಯ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಬಟಾಣಿ ಸೋಸಿದೆ, ಎಲ್ಲ ಬಿಡಿಸಿದೆ. ಮತ್ತು ಪುದೀನ, ಕೊತ್ತಂಬರಿ, ಮೆಂತ್ಯ ಪಲ್ಯ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ರೀ ಫ್ರಿಜ್ನಾಗ ಎತ್ತಿ ಇಟ್ಕೊತೀನಿ. ನಾನು ಇವತ್ತೆ ಕೊತ್ತಂಬರಿ ಏನು ಮಾಡಿದ್ನಲ್ಲ, ಸಪ್ರೇಟಾಗಿ ಎರಡು ರೀತಿ ಮಾಡಿದ್ದೀನಿ. ಮುಂದಿನ ಸ್ವಲ್ಪ ಹಸ್ರಾಗಿದ್ದಿದ್ದೆ ಬೇರೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ಹಿಂದೆ ಹಳದಿಯಾಗಿರ್ತೈತಲ್ಲ, ಅದನ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಪುದೀನ ಚಟ್ನಿ ಏನೈತಲ್ಲ, ಇದನ್ನ ಮಿಕ್ಸ್ ಮಾಡಿಬಿಟ್ಟು ಚಟ್ನಿ ಮಾಡ್ಕೊತೀನಿ. ಯಾಕಂದರೆ ಇದ್ರ ಜೊತೆ ನಾವು ಸೇರಿಸ್ಬಿಟ್ಟಿವಿ ಅಂದರೆ ಜಲ್ದಿ ಹಾಳಾಗುತ್ತೆ. ಅದಕ್ಕಂತ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ರೀ. ಪುದೀನ ಚಟ್ನಿಗೆ ಹಾಕಿಬಿಡ್ತೀನಿ. ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ನೀವು ಈ ರೀತಿ ಮಾಡ್ಬೋದಂತ ಹೇಳಿದೆ ಅಷ್ಟೇ ರೀ. ಇನ್ನು ಮಧ್ಯಾಹ್ನ ಸ್ವಲ್ಪ ಅನ್ನ ಸಾಂಬಾರನ್ನು ಮಾಡ್ಬೇಕ್ರಿ. ಇಷ್ಟೊತ್ತು ತನಕ ಇದನ್ನೇ ಆಯಿತು. ಹಾಗಾದ್ರೆ ಗ್ಯಾಸ್ ಕಟ್ಟಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿನೂ ಎತ್ತಿಟ್ಟಿದ್ದೀನಿ. ಅದನ್ನ ಮಿಕ್ಸರ್ ಜಾರ್ ಇಲ್ಲೇ ಐತಿ. ಇನ್ನು ಬಾಣೆನ ತೊಳೆದಿದ್ದೀನಿ. ಅಡುಗೆ ಅಷ್ಟು ಮಾಡ್ಬೇಕ್ರಿ, ಅನ್ನ ಸಾಂಬಾರು ಅಷ್ಟೇ ಮಾಡ್ತೀನಿ. ಈಗ 1:30 ಆಗೈತೆ ಟೈಮ್. ಇಷ್ಟೊತ್ತು ತನಕ ಬರೀ ಪಲ್ಯ ಸೋಸೋದಾಯಿತು. ಇಲ್ಲಿ ಹೊರಗಡೆ ನೋಡ್ರಿ ಎಷ್ಟು ಕಸ ಹಾಕಿಬಿಟ್ಟಿದ್ದೀನಿ. ಎಲ್ಲ ಸ್ವಲ್ಪ ಕಸ ಗುಡಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ, ಅನ್ನ ಸಾಂಬಾರು ಅಷ್ಟು ಮಾಡ್ತೀನಿ. ಬೆಳ್ಳುಳ್ಳಿ ಸುಲ್ದಿದ್ದ ಸಪ್ಪಿ ಎಲ್ಲ ಮನೆಯೆಲ್ಲ ಆಗ್ಬಿಟ್ಟೈತಿ. ಇದನ್ನ ಕಸ ಗುಡಿಸಿ ಹೊರಗಡೆ ಹಾಕಿ ಆಮೇಲೆ ಮಾಡ್ರೈತೆ ಅನ್ನ ಸಾರು. ಹಾಗಾದ್ರೆ ನಮ್ಮ ಮನು ಕಲ್ಲಂಗಡಿ ಕಟ್ ಮಾಡ್ಕೊಂಬಂದಾನು. ಅಷ್ಟೊಂದೇನು ಕೆಂಪಿಲ್ಲ, ಸ್ವಲ್ಪ ಐಟ್ ಐತಿಲ್ಲ ಪಿ, ರುಚಿನೂ ಇಲ್ಲಲ್ಲ. ನಮ್ಮ ತಂಗಿ ಮಗಳು ಬಂದಾಳು ಸ್ಕೂಲಿಂದ ರೀ. ಅವ್ರ ಮಮ್ಮಿ ಹೊರಗೆ ಹೋಗ್ಯಾರಂತ, ಹಾಗಾಗಿ. ಹೆಂಗೈತಪ್ಪು ಊಟ ಮಾಡಲ್ಲ ಈಗ? ಚಪಾತಿ ಮತ್ತು ಅನ್ನ ಉಂಡ್ಬಿಟ್ಟ ಏನು ತಿನ್ನಾತಿ? <laughs> ಅಲ್ಲಿ ಎಲ್ಲಿ ಹೋಗ್ಯಾವಪ್ಪಿ? ಇಲ್ಲಿ ತೊ ಹೋಗ್ಯಾವ.
ಇದು ಬಂದ.
ಬಿದ್ದಾವು, ಬಂದಾವಲ್ಲ ಮತ್ತೆ ಬರಾತಾವ. ಇಲ್ಲ, ಬರಾತಾವ, ಹೌದಿಲ್ಲ?
ಮಾಡ್ಕೊಂಡು ತಿಂದಿಲ್ಲ.
ಅಂದ್ರೆ ಹಿಂದೆ ಮುಂದೆ ಬರಾತಾವ ಅತ್ತ ಒಂದು ನೋಡಿ ಕ್ಲಿಪ್ ಹಾಕ್ಸೋದು ಹಿಂದಿಗೆ ಮತ್ತೇನು ಮಾಡೋದು. ಈಗ ಗೋಧಿ ಹಸ್ ಮಾಡತ್ತೀನಿ ನೋಡ್ರಿ. ಇಷ್ಟು ತನಕ ಅರ್ಬಿ ತೊಳೆಯೋದು, ಕಾಯಿಪಲ್ಲೆ ಸೋಸೋದು, ಊಟ ಎಲ್ಲ ಆಯಿತು. ಅರ್ಬಿ ಅಷ್ಟು ತೊಳೆದ್ಬಿಟ್ಟು ಗೋಧಿ ಹಸ್ ಮಾಡತ್ತೀನಿ. ಗೋಧಿ ಹಿಟ್ಟು ಮುಗ್ದೈತ್ರಿ, ನಾಳೆ ಮದ್ವೆಗೆ ಹೋಗ್ಬೇಕಾಗೈತಿ. ಹಿಂಗಾಗಿ ಗೋಧಿ ಅಷ್ಟು ಹಸ್ ಮಾಡಿ ಇಟ್ರಾಯ್ತು. ಬೀಸ್ಕೊಂಡು ಬಂದ ತಕ್ಷಣ ನಾಳೆ ಮತ್ತೆ ಚಪಾತಿ ಮಾಡಿಟ್ಟು ಹೋಗ್ಬೇಕಾಗಿತ್ತಲ್ಲ, ಅದಕ್ಕಂತೇಳಿ ಗೋಧಿ ಸ್ವಚ್ಛ ಮಾಡಾಕತ್ತೀನಿ. ಗೋಧಿ ಸ್ವಚ್ಛ ಮಾಡಿ ಮತ್ತೆ ಅಡುಗೆ ಮಾಡಬೇಕು. ಏನು ಮಾಡೋದ್ರಿ, ಚಂತನ ಕೆಲಸ ಕೆಲಸ ಕೆಲಸ. ಬುಧವಾರ ಅಂತೂ ಸ್ವಲ್ಪ ಜಾಸ್ತಿನೇ ಕೆಲಸ ಆಗುತ್ತೆ. ಎಷ್ಟು ನಮ್ಮ ತನಂದು ಆರಾಮ ಐತಿ. ಪಾಪ ರಾತ್ರಿ 2 ಗಂಟೆ ತನಕ ಅಭ್ಯಾಸ ಮಾಡ್ಯಾಳ ಆಕಿ ಇವತ್ತು, ಹೌದಿಲ್ಲ?
ಹಿಂಗೆ.
ಸುಪ್ರಿಯಾ, ಏವಣಾತಿ? ಆಟಾಡತ್ತಿ. ನಾವು ಸುಪ್ರಿಯಾನ ಮನೆಗೆ ಬಂದೀವ್ರಿ. ಏನು ಹೇಳ್ತ ಹೇಳು, ಏನು?
ಹಾಯ್.
ಹಾಯ್.
ನಾವು ಬಿಡ್ಬೇಕು. ಹಾಯ್ ಅಂದು.
Hi friends.
ಆಗಲ್ಲ, ಹಾಯ್.
ಸಾಯಂಕಾಲ ಆಗಿದೆ, ನಾವು ಚೂಡ ತಿಂತಾ ಇದ್ದೀವಿ ಅಂತ ಹೇಳು. ನಾವು ಬಾಂಡೆ
ಮಾತಾಡ್ತೀವಿ.
ಅವ್ರಲ್ಲಿ ಖರೆ ಖರೆ, ಅಲ್ಲಿ ಖರೆ ಖರೆ ಬಾಂಡೆ ಸಂಗಟ ಅವ್ರ ಆಡತ್ತಾರೆ, ಡೂಪ್ಲಿಕೇಟ್ ಬಾಂಡೆ ಸಂಗಟ ಆಡ.
ನಾವಿಲ್ಲಿ ಚೂಡ ತಿನ್ನತ್ತೀವಿ. ಚೂಡ ತಿಂದು ಮನೆಗೆ ಹೋಗ್ತೀವಿ.
ಉಳ್ಳಾಗಡ್ಡಿ ಕುಳ್ಳಿ ಮುಗ್ತಾ ಕೊಟ್ಟನ.
ಎಲ್ಲ ಕೊಟ್ಟ.
ಹೌದು.
ಈಗ ನಮ್ಮ ತಂಗಿ ಮನೆಯಿಂದ ಬಂದು ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಊಟ ಮಾಡಿ ಹೋಗಂತ ಅನ್ನತ್ತಿದ್ರು, ಬೇಡ ಅಂತ ಹೇಳಿ ನಮ್ಮ ಮನೆಯವ್ರು ಇದ್ರಲ್ಲ ಮನೆಯೊಳಗೆ, ಅವ್ರಿಗೆ ಅಡ್ಗೆ ಮಾಡ್ಬೇಕಂತ ಜಲ್ದಿ ಬಂದಾರೆ. ಬಂದ್ಬಿಟ್ಟು ಚಪಾತಿ ಮಾಡಾಕತ್ತಿದ್ದೀನಿ ಅಂತನೂ ಈ ಕಡೆ ಪಲ್ಯ ಮಾಡ್ತಾರೆ, ಬದ್ನಿಕಾಯಿ ಪಲ್ಯ. ಅದು ಗ್ಯಾಸ್ ಹಚ್ಲಾರೆ ಹಸಿ ಬದ್ನಿಕಾಯಿ ಪಲ್ಯ ಅಂತ ನಾವು ಅಂತೀವಿ. ಈಗ ತನದು ಹಸಿ ಬದ್ನಿಕಾಯಿ ಪಲ್ಯ ಮಾಡ್ತಾವ, ನಾನು ಚಪಾತಿ ಮಾಡಿಬಿಟ್ಟೆ ಇಷ್ಟ ಉಣೋದು ನೋಡ್ರಿ. ಅಲ್ಲಿ ಸ್ವಲ್ಪ ಚೂಡ ತಿಂದಿನಲ್ರಿ, ಅದಕ್ಕೆ ಹಶು ಇಲ್ಲ ನನಗಂತೂ. ಈಗ ನಮ್ಮ ಮನೆಯವ್ರಿಗೆ ಮತ್ತು ಮನುಗ ಮಾಡ್ಕೊಡ್ಬೇಕು. ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಹೆಪ್ಪ ಹಾಕ್ಬೇಕ್ರಿ. ನಾ ಇಲ್ಲಿ ಮದ್ವೆಗೆ ಹೋಗೋದೈತ್ಲ, ಅದಕ್ಕೆ ಬೆಳಗ್ಗೆ ಜಲ್ದಿ 8 ಗಂಟೆ ತನಕ ಅಡುಗೆ ಮಾಡಿ ರೆಡಿಯಾಗಿ ಹೋಗ್ಬೇಕಾಗುತ್ತೆ. ಅದಕ್ಕೆ ಮಮ್ಮಿನೂ ಮದ್ವೆಗೆ ಬಂದಾರೆ, ಅವರು ಅಲ್ಲೇ ಇರ್ತಾರಂತ ನಮ್ಮ ತಂಗಿ ಮನೆಗೆ, ಮನೆಯೊಳಗೆ. ನಾಳೆ ಜಲ್ದಿ ಬಾ ನೀನು, ಈ ಕಡೆ ಹೋಗೋಣ ಲಗ್ನಕ್ಕೆ ಅಂತ ಹೇಳಿ ಅಂದರು. ಈಗ ಅಡುಗೆ ಮಾಡಿಟ್ಟು ಇನ್ನು ಹಿಟ್ಟು ಚಾಣಸ್ಬೇಕ್ರಿ. ಬೀಸ್ಕೊಂಡು ಬಂದಾರಲ್ಲ, ಅದು ಚಾಣಸ್ ಇಡಬೇಕು. ಚಾಣಸ್ ಇಟ್ಬಿಟ್ರೆ ಬೆಳಗ್ಗೆ ಅಡುಗೆ ಮಾಡೋಕ್ಕೂ ಈಜಿ ಆಗುತ್ತೆ. ಅಮ್ಮ ಬುಟ್ಟಿ ಎಣ್ಣೆನೂ ಖಾಲಿ ಆಗಿತ್ತು. ನಮ್ಮ ಮನೆ ಹೋಗಿ ಎಣ್ಣೆ ತೊಗೊಂಬಂದ. ತೆಗಿಯಪ್ಪು ಡಬ್ಬ. ಇನ್ನು ಚಪಾತಿ ಮಾಡಿಕೊಡೋದಂತ. ಈಗ ತನುಗ ಊಟಕ್ಕೆ ಹಚ್ಕೊಡ್ಬೇಕು. ಅವ್ರ ಪಪ್ಪ ಮತ್ತು ಮನು ಊಟ ಮಾಡ್ತಾರೆ, ತನಗಷ್ಟೇ ಹಚ್ಕೊಡ್ತೀನಿ ರೀ. ಹಸಿ ಬದ್ನಿಕಾಯಿ ಪಲ್ಯ ಹಿಂಗಿರ್ತೈತೆ ನೋಡ್ರಿ ಇದು. ನಮ್ಮ ಮನುಗಂತೂ ಇಷ್ಟು ಇಷ್ಟ ಆಗುತ್ತಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ. ಗ್ಯಾಸ್ ಹಚ್ಲಾರ ಪಟ್ ಅಂತೇಳಿ ಮಾಡ್ಕೊಂಡ್ಬಿಡ್ಬೋದು ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಇದು ರೆಸಿಪಿ ಬೇಕಂದ್ರೆ ಹೇಳಿ, ಶೇರ್ ಮಾಡ್ಕೊತೀನಿ. ಭಾಳ ಇಷ್ಟ ಆಗುತ್ತೆ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ತಗೊಮ್ಮ. ಹಾಗಾದ್ರೆ ಹಿಟ್ಟು ಬೀಸ್ಕೊಂಬಂದಿರಲ್ಲ, ಅದನ್ನ ಚಾಣಸ್ ಇಡಾಕತ್ತಿದ್ದೀನಿ. ಯಾವಾಗಲೂ ನಾನು ಚಾಣಸೆ ಇಡ್ತೀನಿ ರೀ. ನಮ್ಗೆ ಇದೇನು ಭಾಳ ದಿವಸ ಬರಂಗಿಲ್ಲ, ಒಂದು 15 ದಿವಸ ಬರ್ತೈತಿ. 15 ದಿವಸ ಒಳಗಡೆ ಖಾಲಿ ಆಗುತ್ತೆ. ತಿಂಗಳದ ಒಂದು ಎರಡು ಸಲ ಅದು ಬೀಸ್ಕೊಂಡ್ ಬರ್ತೀವಿ ನಾವು. ಎಷ್ಟು ಒಂದು 10 ಕೆಜಿ ಆಗ್ತೈತಿ ಇದು. 10 ಕೆಜಿ ಮೇಲೆ ಆಗ್ತಿರ್ಬೋದು. ಈ ಚಾಣಸ್ ಬಿಟ್ಟೆ ಇಟ್ಬಿಟ್ಟೆ ಅಂದ್ರೆ ತೊಗೊಂಡ ತಕ್ಷಣ ಪಟ್ನೆ ಕಲ್ಸಿದಾಗ ಈಜಿ ಆಗುತ್ತೆ. ಅದಕ್ಕಂತೇಳಿ ಚಾಣಸಿ ಇಟ್ಕೊಂತೀನಿ ನಾನು.
ಹಂಗಂದ್ರ ತಿಂಗಳನ್ನ ಎರಡು ಸತಿ ಬಿಸ್ಕೊಂಡ್ ಬರ್ತೀವಲ್ಲ, ತಿಂಗಳನ್ನ ಎರಡು ಸತಿ ಇದನ್ನೇ ಹೇಳೋರು.
ಹೇಳ್ದೆ ಯೂಸ್ ಆಗುತ್ತಂತೇಳಿ. ಆಯ್ತು, ಇನ್ ಮ್ಯಾಲಿಂದ ನಾನಂತೂ ಹಿಟ್ಟು ಚಾನ್ಸ್ ಅದು ತೋರ್ಸಕ್ ಹೋಗಂಗಿಲ್ಲ ರೀ, ಹೇಳಕ್ ಹೋಗಂಗಿಲ್ಲ. ಯೂಸ್ ಆಗ್ಬೋದು ಅಂತ ಹೇಳತ್ತೀನಿ ಅಷ್ಟೇ. ಅಂದ್ರೆ ಚಾನ್ಸ್ ಇಟ್ಕೊಂಡ್ಬಿಟ್ರೆ ಕೆಲಸ ಮಾಡಕ್ಕೆ ಈಸಿ ಆಗ್ತೈತಿ. ಬೆಳಗ್ಗೆ ಗಡಿಬಿಡಿ ಒಳಗೆ ಚಾ.
ಆಯ್ತು ಆಯ್ತು ಆಯ್ತು, ನಿಮ್ದೇ ಕರೆ, ತಪ್ಪು.
ನಿನ್ ತಪ್ಪಂತ ಹೇಳತ್ತಿಲ್ಲ ನಾನು, ನಿಂದು ಕರೆಕ್ಟ್, ನಂದು ಕರೆಕ್ಟ್. ಈ ಚಾನ್ಸ್ ಬಿಟ್ಟು ಇಡನ್ರಿ. ನಾಳೆ ಬೆಳಗ್ಗೆ ಜಲ್ದಿ ಹೇಳ್ಬೇಕು ನಾನು, 4 ಗಂಟೆಗೆ ಹೇಳ್ಬೇಕು. ಎದ್ದು ಚಪಾತಿ ಪಲ್ಯ ಮಾಡಿ, ಮನೆ ಕೆಲಸ ಮಾಡಿ, ರೆಡಿಯಾಗಿ 8ಕ್ಕೆ ರೆಡಿ ಆಗ್ಬೇಕಾಗೈತಿ. ಅದು ಬೇರೆ ಊರಾಗ ಐತ್ರಿ ಅದು, ಅಲ್ಲಿ ಬಸ್ ಇಲ್ಲ. ಏನ್ ಮನು?
ನಡ್ಕೋತ ಹೋಗ್ಬೇಕು.
ನಡ್ಕೋತ ಹೋಗೋದು ಇಲ್ಲ, ಇಲ್ಲಿ ಟಮ್ ಟಮ್ಮಿ ಅವು ಇವು ಹೋಗ್ತಾವಲ್ಲ, ಅಂದ್ರೆ ಸ್ವಲ್ಪ ಒಳಗೆ ಒಂದು 7-8 ಕಿಲೋಮೀಟರ್ ಹಂಗೈತಿ. ಅದನ್ನ ಗಾಡಿ ಇಸ್ಕೊಂಡ್ ಕಾಯ್ಬೇಕಲ್ಲ ಬಸ್, ಮತ್ತು ಹಿಂಗೆ ಯಾವ ಇದು ಇಲ್ಲಲ್ಲ ಗಾಡಿ ಸಂಚಾರ ಅಷ್ಟು. ಅಲ್ಲಿ ಹೋಗ್ಬೇಕಾಗೈತಿ ಊರಿಗೆ, ಅಂದ್ರೆ ಮದ್ವಿಗೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಾನು.